Hello everyone, welcome to R K Study Info YouTube channel. So finally ಅತಿಥಿ ಉಪನ್ಯಾಸಕರ ಆ, ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದೆ. ಸೊ ನೋಡ್ತಾ ಇರ್ಬೋದು, ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅಂತ ನಾವೇನು ಹೇಳ್ತೇವೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಸೊ ಆ ಒಂದು ಡಿಪಾರ್ಟ್ಮೆಂಟ್ ಕಡೆಯಿಂದ ಆ, ಇದೇ ಮೇ ಆರನೇ ತಾರೀಕಿಗೆ ನೋಟಿಫಿಕೇಶನ್ ಆಗಿದೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಯಾರೆಲ್ಲ ಈ ಒಂದು ಪಿ ಯು ಸಿ ಉಪನ್ಯಾಸಕರ ಹುದ್ದೆಗಳಿಗೆ ವೇಟ್ ಮಾಡ್ತಾ ಇದ್ದೀರಾ, ಹಾಗೆಯೇ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೆ ವೇಟ್ ಮಾಡ್ತಾ ಇದ್ದೀರಾ, ಸೊ ಆ ರಿಕ್ರೂಟ್ಮೆಂಟ್ ಆಗೋಕ್ಕಿಂತ ಮುಂಚೆ ಏನು ಸರ್ಕಾರ ಆ, ಬೇರೆ ಬೇರೆ ಹುದ್ದೆಗಳನ್ನು ಸರಿದೂಗಿಸ್ಬೇಕಾಗಿದೆ in the view of children education, ಏನು ಮಕ್ಕಳ ಎಜುಕೇಷನ್ ಸಲುವಾಗಿ ಏನು ಅತಿಥಿ ಉಪನ್ಯಾಸಕರನ್ನ ರಿಕ್ರೂಟ್ಮೆಂಟ್ ಮಾಡ್ಕೋಬೇಕಾಗಿದೆ. ಸೊ ಹಾಗಾಗಿ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂತಹ ಆ, ವಿವಿಧ ರೀತಿಯ ಉಪನ್ಯಾಸಕರು ಹಾಗೆ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಾ ಇದೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಯಾವೆಲ್ಲ ಶಾಲೆಗಳಲ್ಲಿ ರಿಕ್ರೂಟ್ಮೆಂಟ್ ನಡೀತಾ ಇದೆ, ಹಾಗೆಯೇ ಬಹಳ ಮುಖ್ಯವಾಗಿ ಅಪ್ಲಿಕೇಶನ್ನ ಯಾವ ಥರ ಸಲ್ಲಿಸಬೇಕಾಗತ್ತೆ, ರಾಜ್ಯ ಮಟ್ಟದ ನೇಮಕಾತಿ ಆಗುತ್ತಾ ಅಥವಾ ನಿಮ್ಮ ನಿಮ್ಮ ಡಿಸ್ಟಿಕ್ ವೈಸ್ ನೇಮಕಾತಿ ಆಗುತ್ತಾ, ಓವರಾಲ್ ಆಗಿ ಈ ಕಂಪ್ಲೀಟ್ ಪ್ರೊಸೆಸ್ ಏನು, ಅಪ್ಲಿಕೇಶನ್ ಹಾಕುವಂಥ ದಿನಾಂಕ ಯಾವಾಗ, ಈಗ ಆಲ್ರೆಡಿ ಆರಂಭವಾಗಿದೆ, ಯಾವ ಥರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಆನ್ಲೈನ್ ಇದೆನಾ ಆಫ್ಲೈನ್ ಇದೆನಾ, ಟೋಟಲ್ ಎಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. ಸೊ ಯಾರೆಲ್ಲ ಆ, ಈ ಒಂದು ಹುದ್ದೆಗಳಿಗೆ ವೆಯ್ಟ್ ಮಾಡ್ತಾ ಇದ್ರಿ, ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಅತಿಥಿ ಉಪನ್ಯಾಸಕರ ಹುದ್ದೆಗಳ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು, ಆ, ನಿರ್ದೇಶಕರ ಕಚೇರಿ, Director of Directorate of Minority Department, Welfare Department ಅಂತ ನಾವೇನು ಹೇಳ್ತೇವೆ, ಅಲ್ಲಿಂದನೇ ಈ ಒಂದು ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದ್ದಾರೆ. ಸೊ ಸಬ್ಜೆಕ್ಟ್ನ ನಿಮಗೆ ಹೇಳೋದಾದರೆ, ಫಾರ್ the academic year ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏನು ಮಾಡ್ತಾ ಇದ್ದಾರಂತೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರುವಂತಹ ಈ ಒಂದು ಲೆಕ್ಚರರ್ಸ್ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಈ ಹುದ್ದೆಗಳನ್ನು ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯ ಸ ಸಲುವಾಗಿ ಏನು ಮಾಡ್ತಾ ಇದ್ದಾರೆ, ಈ ಒಂದು ಉಪನ್ಯಾಸಕರು ಮತ್ತು ಶಿಕ್ಷಕರನ್ನು ನೇಮಕಾತಿ ಮಾಡ್ತಾ ಇದ್ದಾರೆ. ನೀವು ಯಾವ್ಯಾವ ಶಾಲೆಗಳಲ್ಲಿ ಕೆಲಸ ಮಾಡಬೇಕಾಗುತ್ತೆ ಹಾಗಾದರೆ ನೋಡ್ತಾ ಇರ್ಬೋದು. ಮೊರಾರ್ಜಿ ದೇಸಾಯಿ, I hope ನೀವು ಇದರ ಹೆಸರನ್ನ ಕೇಳಿರ್ತೀರ, ಮೊರಾರ್ಜಿ ದೇಸಾಯಿ ಪಿ ಯು ಕಾಲೇಜ್, ಸೊ ಅಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆ ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜು ಅಲ್ಲಿ, ಹಾಗೆಯೇ doctor A P J Abdul Kalam ವಸತಿ ಶಾಲೆ, ಹಾಗೆಯೇ ಆಸ್ಪಿರೆಂಟ್ಸ್ ಈ ಒಂದು ಆ, ಮುಸ್ಲಿಂ ವಸತಿ ಶಾಲೆ, ಹಾಗೆ ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ಸ್ಗಳೇನಿದ್ದಾವೆ, ಅಲ್ಲೆಲ್ಲ ತಾತ್ಕಾಲಿಕವಾಗಿ ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಂಥ ಒಂದು ಅಗತ್ಯ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೆಯೇ ಟೋಟಲ್ ಆಗಿ ಗೈಡ್ಲೈನ್ಸ್ಗಳೇನಿದ್ದಾವೆ, ಹಾಗೆ ಯಾವ ಥರ ರಿಕ್ರೂಟ್ಮೆಂಟ್ ಮಾಡ್ಕೋಬೇಕು, ಸೊ ಪರಮಾಧಿಕಾರ ಆಯಿತಾ, ಅಂತಿಮ ಅಧಿಕಾರ ಯಾರ್ದಾಗಿರುತ್ತೆ, ಆಯಾ ಡಿಸ್ಟಿಕ್ನ ಏನು ಡಿಸ್ಟಿಕ್ ಆಫೀಸರ್ ಅಥವಾ ಡಿಸ್ಟಿಕ್ ಕಮಿಷನರ್, ಆ, ಜಿಲ್ಲಾಧಿಕಾರಿಗಳು ಅಂತ ನಾವೇನು ಹೇಳ್ತೇವೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಸೊ ಅವರ ನೇತೃತ್ವದಲ್ಲಿನೇ ಈ ಕಂಪ್ಲೀಟ್ ಆಗಿರುವಂತಹ ನೇಮಕಾತಿ ನಡೆಯುತ್ತೆ.
ಹಾಗಾದರೆ ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕವನ್ನು ನಿಮಗೆ ಹೇಳೋದಾದರೆ, ಸೊ ಎಂಟು ಮೇನಿಂದ ಅರ್ಜಿ ಆರಂಭ ಆಗಿದೆ. ಹಾಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಮೇ ಹತ್ತೊಂಬತ್ತು ಲಾಸ್ಟ್ ಡೇಟ್ ಆಗಿರುತ್ತೆ. ಹಾಗಾದರೆ ಅಪ್ಲಿಕೇಶನ್ ಎಲ್ಲಿ ಸಿಗುತ್ತೆ ನಿಮಗೆ? ಸೊ ನೋಡ್ತಾ ಇರ್ಬೋದು, Department of Minority Karnataka G O V dot in ಈ ವೆಬ್ಸೈಟಿಗೆ ವಿಸಿಟ್ ಕೊಡಿ. ಇಲ್ಲಾಂತಂದರೆ ಇದೇ ಪಿ ಡಿ ಎಫಲ್ಲಿ ನಿಮಗೆ ನಾವು ತೋರಿಸ್ತೇವೆ, ಆಯಿತಾ? ನೋಡ್ತಾ ಇರ್ಬೋದು, ಶಿಕ್ಷಕರ ಹುದ್ದೆಗೆ ಅಥವಾ ಅತಿಥಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಅಂಥೇಳಿ ಒಂದು ಫಾರ್ಮ್ ಬಿಟ್ಟಿದ್ದಾರೆ. ಸೊ ಇದನ್ನು ಸಹ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ ನಿಮ್ಮ ಸಲುವಾಗಿ. ಸೊ ಅಲ್ಲಿಂದ ತೆಗೆದುಕೊಂಡು ನೀವೇನು ಮಾಡಿ, ಪ್ರಿಂಟ್ ತೆಗೆದುಕೊಂಡು ಸಂಬಂಧಪಟ್ಟ ಜಿಲ್ಲಾ ಕಚೇರಿ ಏನಿರ್ತವೆ ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಜಿಲ್ಲಾ ಕಚೇರಿಗಳೇನಿದ್ದಾವೆ ಅಲ್ಲಿನೂ ಸಹ ನೀವೇನು ಮಾಡ್ಬೋದು, ಅಲ್ಲಿನ ಕ್ಲರ್ಕ್ಗಳಿಗೆ ಕೇಳಿಕೊಂಡು ನೀವು ಏನು ಮಾಡ್ಬೋದು, ತೆಗೆದುಕೊಳ್ಬೋದು. ಹಾಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಾಗತ್ತೆ? ನಿಮ್ಮ ನಿಮ್ಮ ಸಂಬಂಧಪಟ್ಟ ಡಿಸ್ಟಿಕ್ ಏನಿದ್ದಾವೆ ಅಲ್ಲಿ ನೀವೇನು ಮಾಡಬೇಕಾಗತ್ತೆ, ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಲ್ಲಿ ಆಫೀಸ್ ಇರುತ್ತೆ, ಅಲ್ಲಿ ಹೋಗಿ ನೀವೇನು ಮಾಡಬೇಕು, ಬೈ ಹ್ಯಾಂಡ್ ಸಬ್ಮಿಷನ್ ಮಾಡಬೇಕಾಗತ್ತೆ. ಯಾವುದೇ ರೀತಿ ಆನ್ಲೈನ್ ಮೋಡು ಅವರು ಇಲ್ಲ, ಅವರು ಫೆಸಿಲಿಟಿಯನ್ನು ಮಾಡಿಲ್ಲ. ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾಗಿತ್ತು ಅಂದರೆ, ಅಂದರೆ ಪ್ರತಿಯೊಂದು ಡಿಸ್ಟಿಕ್ ವೈಸ್ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ, ಹಾಗೆ ಯಾವ ಕೆಟಗರಿಗೆ ಪೋಸ್ಟ್ಗಳಿದ್ದಾವೆ, ಸೊ ಶಿಕ್ಷಕರು ಮತ್ತು ಶಿಕ್ಷಕರೇತರ ಹುದ್ದೆಗಳು ಕೆಲವೊಂದಿರ್ತವೆ. ಎಕ್ಸಾಂಪಲ್ ಈ ಒಂದು ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಹಾಗೆಯೇ ಲೈಬ್ರರಿ ಹುದ್ದೆಗಳಾಗಿರ್ಬೋದು, ಅಂತಹ ಹುದ್ದೆಗಳು ಸಹ ಅವರು ಶೋ ಮಾಡಿದ್ದಾರೆ. ಬಟ್ ಯಾವ್ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟಿದೆ, you have to visit the ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಏನು ಜಿಲ್ಲಾ ಆಫೀಸ್ಗಳಿರ್ತವೆ ಅಥವಾ ತಾಲೂಕು ಆಫೀಸ್ಗಳಿರ್ತವೆ. ಸೊ ಅದನ್ನು ನೀವೇನು ಮಾಡಬೇಕು, ವಿಸಿಟ್ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಡಿಸ್ಟಿಕ್ ಹಾಗೆ ನಿಮ್ಮ ನಿಮ್ಮ ತಾಲೂಕು ವೈಸ್ ನೀವೇನು ಮಾಡಿ ವಿಸಿಟ್ ಮಾಡಿ. ಸೊ ತುಂಬ ಡೀಟೇಲ್ ಆಗಿದೆ, ನಿಮಗೋಸ್ಕರ ಏನು ಇಂಪಾರ್ಟೆಂಟ್ ಅದನ್ನು ಮಾತ್ರ ಹೇಳ್ತೇವೆ. ಓಕೆ ಫ್ರೆಂಡ್ಸ್, ಇವರ ಏನು ಮೈನಾರಿಟಿ ಶಾಲೇಜ್ಗಳೇನಿದ್ದಾವೆ, ಸೊ ಅಲ್ಲಿ ಯಾವ ರೀತಿಯಾಗಿರುವಂತಹ ಒಂದು ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ ಅದರ ಬಗ್ಗೆ ಒಂದು ಸಿ ಆ್ಯಂಡ್ ಆರ್ ರೂಲ್ಸ್ ಅವರು ಪ್ರಕಟ ಮಾಡಿದ್ದಾರೆ. ಈ ಹಿಂದಿನ ಒಂದು ಸಿ ಆ್ಯಂಡ್ ಆರ್ ರೂಲ್ಸ್ ಇದು ಹಳೇದಾಗಿದ್ರೂ I hope ಇದೇ ಥರ ಒಂದು ಏನಾಗುತ್ತೆ ಫಾಲೋ ಅಪ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಲ್ಯಾಂಗ್ವೇಜ್ ಟೀಚರ್ಸ್ ಕನ್ನಡ. ಸೊ ಒಂದು ವೇಳೆ ನೀವು ಕನ್ನಡ ಲ್ಯಾಂಗ್ವೇಜ್ ಟೀಚರ್ ಆಗಬೇಕು ಅಂತಂದರೆ, ಸಚ್ ಆಸ್ ಹೈಸ್ಕೂಲಲ್ಲಿ ಅಪಾಯಿಂಟ್ಮೆಂಟ್ ಆಗಬೇಕು ಅಂತಂದರೆ ಆ್ಯಸ್ ಅ ಗೆಸ್ಟ್ ಲೆಕ್ಚರರ್ ಆಗಿ ನೀವು ಡಿಗ್ರಿಯನ್ನು ಓದಿರಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಕನ್ನಡ ಇದ್ದರೆ ಬಿ ಎಯನ್ನು ಓದಿರಬೇಕು, ಜೊತೆಗೆ ಬಿ ಎಡನ್ನು ಓದಿರಬೇಕಾಗುತ್ತೆ. ಒಂದು ವೇಳೆ ಬಿ ಎದಲ್ಲಿ ನೀವು ಕನ್ನಡವನ್ನು ಒಂದು ಸಬ್ಜೆಕ್ಟಾಗಿ ಓದಿಲ್ಲ ಅನ್ನೋದಾದರೆ, ನೀವು ಎಮ್ ಎದಲ್ಲಿ ಅಟ್ಲೀಸ್ಟ್ ಕನ್ನಡವನ್ನು ಓದಿದರೆ, ಜೊತೆಗೆ ನಿಮ್ಮ ಹತ್ರ ಬಿ ಎಡ್ ಒಂದು ಮೆಥಡಾಲಜಿ ಕನ್ನಡ ಇತ್ತು ಅಂತಂದರೆ ನೀವೆಲ್ಲರೂ ಏನು ಮಾಡ್ಬೋದು, ಕನ್ನಡ ಲ್ಯಾಂಗ್ವೇಜ್ ಟೀಚರ್ ಆಗೋದಕ್ಕೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಸೇಮ್ ಅದೇ ಥರ ಇಂಗ್ಲೀಷ್ನೂ ಅಷ್ಟೇ, ಹಾಗೆಯೇ ಮ್ಯಾಥಮೆಟಿಕ್ಸ್, ಮ್ಯಾಥಮೆಟಿಕ್ಸಿಗೆ of course B S C B Ed ಬೇಕಾಗುತ್ತೆ. ಹಾಗೆಯೇ ಲ್ಯಾಂಗ್ವೇಜ್ ಹಿಂದಿ ಟೀಚರ್ಸ್ ಅವರಿಗೂ ಅಷ್ಟೇ ನಿಮ್ಮ ಒಂದು ಡಿಗ್ರಿ ಮತ್ತು ಬಿ ಎಡ್ ಬೇಕಾಗುತ್ತೆ. ಹಾಗೆ ಜನರಲ್ ಸೈನ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಜನರಲ್ ಸೈನ್ಸಿಗೂ ಬಿ ಎಸ್ ಸಿ ಬಿ ಎಡನ್ನು ಕೇಳಿದ್ದಾರೆ. ಹಾಗೆ social teacher once again B A B Ed ಬೇಕಾಗುತ್ತೆ. ಕಂಪ್ಯೂಟರ್ ಟೀಚರ್ಸಿಗೆ ನೋಡಿ, ನಿಮ್ಮ ಹತ್ರ ಬಿ ಸಿ ಎ ಅಥವಾ ಬಿ ಎಸ್ ಸಿ ಕಂಪ್ಯೂಟರ್ ಸೈನ್ಸನ್ನು ಓದಿದರೆ ನೀವೆಲ್ಲರೂ ಏನು ಮಾಡ್ಬೋದು, ಈ ಕಂಪ್ಯೂಟರ್ ಟೀಚರ್ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಫಿಸಿಕಲ್ ಎಜುಕೇಷನ್ ಬಿ ಪಿ ಎಡನ್ನು ಯಾರ್ಯಾರು ಓದಿದ್ದೀರಾ ಅಂತಹ ಅಭ್ಯರ್ಥಿಗಳು, ಹಾಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್. ಸೊ ನೋಡ್ತಾ ಇರ್ಬೋದು, ನಿಮಗೋಸ್ಕರ ಈ ರೀತಿಯ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆ, ಓದ್ಕೊಳ್ಳಿ. ಹಾಗೆಯೇ ಉರ್ದು ಟೀಚರ್, ಉರ್ದು ಟೀಚರಲ್ಲಿನೂ ಸಹ ಇಲ್ಲಿ ಏನು ಕೇಳ್ತಾ ಇದ್ದಾರೆ, ಈ ಡಿಗ್ರಿ ಪ್ಲಸ್ ಬಿ ಎಡನ್ನು ಕೇಳಿದ್ದಾರೆ ನೋಡಿ. ಸೊ ಇದೆಲ್ಲ ಆಯಿತು ಈ ಒಂದು ಟೀಚರ್ಸ್ ಏನು ಹೈಸ್ಕೂಲ್ ಟೀಚರ್ಸ್ ವಸತಿ ಶಾಲೆಗಳಲ್ಲಿ ಯಾವ ರೀತಿ ತುಂಬಿಕೊಳ್ತಾರೆ ಅಂತೇಳಿ. ಸೊ ಈಗ ನೋಡೋಣ ಮೊರಾರ್ಜಿ ಪದವಿ ಪೂರ್ವ ಕಾಲೇಜುಗಳೇನಿದ್ದಾವೆ, ಮೊರಾರ್ಜಿ ಪಿ ಯು ಕಾಲೇಜಸ್ಗಳೇನಿದ್ದಾವೆ, ಅಲ್ಲಿ ಯಾವ ರೀತಿಯ ಒಂದು ಶಿಕ್ಷಕರ ಅಥವಾ ಉಪನ್ಯಾಸಕರ ಹುದ್ದೆಗಳು ನೋಡೋಕ್ಕೆ ಸಿಗುತ್ತೆ, ಯಾವ ಥರ ಅದನ್ನು ನೀವು ಎಜುಕೇಷನ್ ಕ್ವಾಲಿಫಿಕೇಷನ್ ಹೊಂದಿರಬೇಕು ಅಂತೇಳಿ. ಸೊ ನೋಡ್ತಾ ಇರ್ಬೋದು ಕನ್ನಡ ಭಾಷಾ ಶಿಕ್ಷಕರು. ಸೊ ಕನ್ನಡ ಭಾಷಾ ಶಿಕ್ಷಕರಾಗೋದಕ್ಕೆ ನಿಮಗೆ ಅಫ್ಕೋರ್ಸ್ ಏನು ಬೇಕಾಗುತ್ತೆ, ಪಿ ಜಿ ಮತ್ತು ಈ ಒಂದು ಬಿ ಎಡನ್ನು ಹೊಂದಿರಬೇಕಾಗತ್ತೆ. ಹಾಗೆ ಇಂಗ್ಲೀಷ್ ಭಾಷಾ ಶಿಕ್ಷಕರು ಒನ್ಸ್ ಅಗೇನ್ ಪಿ ಜಿ ಮತ್ತು ಬಿ ಎಡ್ ಕಂಪಲ್ಸರಿಯನ್ನು ಮಾಡಿದ್ದಾರೆ. ಹಾಗೆ ಉರ್ದು ಉಪನ್ಯಾಸಕರು ಒನ್ಸ್ ಅಗೇನ್ ಪಿ ಜಿ ಮತ್ತು ಬಿ ಎಡನ್ನು ಅವರು ಕಂಪಲ್ಸರಿ ಮಾಡಿದ್ದಾರೆ. ಹಾಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಈ ಮ್ಯಾಥಮೆಟಿಕ್ಸ್, ಹಾಗೆ ಬಯಾಲಜಿ, ಸೊ ಇದಕ್ಕೆಲ್ಲ ಈ ಒಂದು ಸಂಬಂಧಿಸಿದ ವಿಷಯದಲ್ಲಿ ಪಿ ಜಿಯನ್ನು ಕಂಪ್ಲೀಟ್ ಮಾಡಿಕೊಂಡು ಅದೇ ಒಂದು ಮೆಥಡಾಲಜಿಯಲ್ಲಿ ಬಿ ಎಡನ್ನು ಪಾಸ್ ಆಗಿರಬೇಕಾಗತ್ತೆ. ಹಾಗೆ computer science teachers once again M C A, M Tech, M E in computer science, information science ಓದಿದಂತಹ ವಿದ್ಯಾರ್ಥಿಗಳು, ಇವನ್ ಇಂಜಿನಿಯರಿಂಗ್ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಹಾಗೆ ಹಿಸ್ಟರಿ ಟೀಚರ್ ಆಗೋದು, ಹಿಸ್ಟರಿ ಲೆಕ್ಚರರ್ ಆಗೋದಕ್ಕೂ ಸಹ ಎಮ್ ಎ ಇನ್ ಹಿಸ್ಟ್ರಿ ಮತ್ತು ಬಿ ಎಡನ್ನು ಹೊಂದಿರಬೇಕಾಗತ್ತೆ. ಹಾಗೆ ಎಕನಾಮಿಕ್ಸ್, ಬಿಸ್ನೆಸ್ ಸ್ಟಡಿ, ಅಕೌಂಟೆನ್ಸಿ ಇವೆಲ್ಲ ಇದೆ ನೋಡಿ, ನೋಡ್ಕೊಳ್ಳಿ. ಹಾಗೆಯೇ ತುಂಬ ಅಭ್ಯರ್ಥಿಗಳು ಕೇಳ್ತಾರೆ, ಸರ್ ಪಿ ಯು ಲೆಕ್ಚರರ್ ಆಗೋದಕ್ಕೆ ಟೆಟ್ ಏನಾದರೂ ಬೇಕಾ ಅಂತೇಳಿ. ನೋಡಿ, ಟೆಟ್ ಆಯಿತು ಅಥವಾ ಹೈಸ್ಕೂಲ್ ಟೀಚರ್ ಮೇಲೆ ಏನು ಓದಿದ್ವಲ್ವ ಅಲ್ಲಿ ಆಯಿತು, ಯಾವುದೇ ರೀತಿ ಟೆಟ್ ಅಥವಾ ಸಿ ಟೆಟ್ ಅಥವಾ ಕೆ ಸೆಟನ್ನು ಕೇಳಿಲ್ಲ. ಸೊ ನೀವೆಲ್ಲರೂ ಏನು ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿ ಅಲ್ಪಸಂಖ್ಯಾತರ ನವೋದಯ ಮಾದರಿ ಶಾಲೆಗಳೇನಿದ್ದಾವೆ, ಸೊ ಅಲ್ಲಿನೂ ಸಹ ಇದೇ ರೀತಿಯ ಹುದ್ದೆಗಳು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಮೊಟ್ಟ ಮೊದಲನೇದಾಗಿ ಈ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ ಅಂತ ಕರೀತಾರೆ ಇವ್ರನ್ನ. ಏನಂತ ಕರೀತಾರೆ, ಪಿ ಜಿ ಟಿ ಟೀಚರ್ಸ್ ಅಂತ ಹೇಳಿ ಕರೀತಾರೆ, P G T post graduate teachers. So ಅದರಲ್ಲಿ ಕನ್ನಡ ಸ್ನಾತಕೋತ್ತರ ಈ ಒಂದು ಶಿಕ್ಷಕರು ಅಂತ ಹೇಳಿ. ಸೊ ಒನ್ಸ್ ಅಗೇನ್ ನಿಮಗೆ P G plus B Ed ಬೇಕಾಗುತ್ತೆ. ಇಂಗ್ಲೀಷ್ ಇದೆ ನೋಡಿ, ಹಿಂದಿ ಇದೆ, ಉರ್ದು ಇದೆ, ಅದೇ ರೀತಿ ಭೌತಶಾಸ್ತ್ರ ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ, ಹಾಗೆ ಈ ಒಂದು ಸೈನ್ಸ್, ಜನರಲ್ ಸೈನ್ಸ್, ಹಾಗೆಯೇ ಈ ಒಂದು ಫಿಸಿಕಲ್ ಎಜುಕೇಷನ್, ಹಾಗೆಯೇ ಈ ಒಂದು ಕಂಪ್ಯೂಟರ್ ಆಪರೇಟರ್ ಟೀಚರ್ಸ್, ಹಾಗೆ ಆರ್ಟ್ಸ್ ಟೀಚರ್ಸ್ ಅಂತ ಹೇಳಿ ತಗೊಳ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಗ್ರಂಥಪಾಲಕರು. ಸೊ ತುಂಬ ಡೀಟೇಲ್ ಆಗಿದೆ, ಇದು ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ, ಅಲ್ಲಿಂದ ನೀವು ಪಡೆದುಕೊಂಡು ಓದ್ಬೋದು. ಹಾಗೆಯೇ ಮೌಲಾನಾ ಆಜಾದ್ ಶಾಲೆಗಳು ಅಂತ ನಾವೇನು ಹೇಳ್ತೇವೆ, ಸೊ ಆ ಒಂದು ಹೈಸ್ಕೂಲ್ ಶಾಲೆಗಳಲ್ಲಿ ನೋಡ್ತಾ ಇರ್ಬೋದು ಕನ್ನಡ ಭಾಷಾ ಟೀಚರ್ಸ್, ಇಂಗ್ಲೀಷ್ ಭಾಷಾ ಟೀಚರ್ಸ್, ಹಾಗೆ ಉರ್ದು, ಗಣಿತ, ಸಮಾಜ ವಿಜ್ಞಾನ ಶಿಕ್ಷಕ, ವಿಜ್ಞಾನ ಶಿಕ್ಷಕರು. ಸೊ ಈ ರೀತಿಯ ಶಿಕ್ಷಕರು ನೀವು ಆಗಬೇಕು ಅನ್ನೋದಾದರೆ ಅಫ್ಕೋರ್ಸ್ ನೀವು ಏನು ಮಾಡಿರಬೇಕು, ಡಿಗ್ರಿಯನ್ನು ಓದಿರಬೇಕು, ಜೊತೆಗೆ ಬಿ ಎಡನ್ನು ಓದಿರಬೇಕು. ಯಾವ ಒಂದು ಸಬ್ಜೆಕ್ಟಲ್ಲಿ ನೀವು ಟೀಚರ್ ಆಗಬೇಕು ಅಂತ ಇದ್ದೀರಾ ಆ ಸಬ್ಜೆಕ್ಟ್ನ ಆ, ಒಂದು ಇಂಟರ್ನಲ್ ಸಬ್ಜೆಕ್ಟ್ ಆಗಿ, ಆಪ್ಷನಲ್ ಸಬ್ಜೆಕ್ಟ್ ಆಗಿ ಡಿಗ್ರಿ ಲೆವೆಲಲ್ಲಿ ಓದಿರಬೇಕು. ಒಂದು ವೇಳೆ ಇರಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಪಿ ಜಿ ಲೆವೆಲಲ್ಲಿ ನೀವೇನು ಮಾಡಿರಬೇಕಾಗತ್ತೆ, ಆ ಒಂದು ಆ, ಐಚ್ಛಿಕ ವಿಷಯ ಅಥವಾ ಆಪ್ಷನಲ್ ಸಬ್ಜೆಕ್ಟ್ ಅಂತ ನಾವೇನು ಹೇಳ್ತೇವೆ ಅದನ್ನು ಓದಿರಬೇಕಾಗುತ್ತೆ. ಸೊ ಇದಾಗಿತ್ತು ಈ ಒಂದು ಹೈಸ್ಕೂಲ್ ಟೀಚರ್ ಇನ್ನು ವಸತಿ ಶಾಲೆಗಳು, ಹಾಗೆ ಮೊರಾರ್ಜಿ ದೇಸಾಯಿ, ಹಾಗೆ ಅಲ್ಪಸಂಖ್ಯಾತರ ವಸತಿ, ಹಾಗೆಯೇ ಮೌಲಾನಾ ಆಜಾದ್ ಶಾಲೆಗಳಲ್ಲಿ. ಸೊ ಈಗ ನೋಡೋಣ ಯಾವ ರೀತಿಯ ಇಡೀ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ, ಯಾವ ಥರ ನೀವು ಆಯ್ಕೆಯನ್ನು ಹೊಂದುತ್ತೀರಾ ಅಂಥೇಳಿ. ಇಡೀ ಒಂದು ಆಯ್ಕೆ ಪ್ರೋಸೆಸ್ ಏನಾಗಿರುತ್ತೆ, ಡಿಸ್ಟಿಕ್ ಮೈನಾರಿಟಿ ಆಫೀಸರ್ನ ಡಿಸ್ಟಿಕ್ ಆಫೀಸರ್ಸ್ಗಳೇನಿರ್ತವೆ ಅವರೇ ಅವರ ನೇತೃತ್ವದಲ್ಲಿ ಇಡೀ ಒಂದು ನೇಮಕಾತಿ ಕಂಪ್ಲೀಟ್ ಆಗುತ್ತೆ. ಸೊ ಅಲ್ಲಿ ನಿಮ್ಮ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿರ್ಬೋದು, ನಿಮ್ಮ ಅನುಭವ ಆಗಿರ್ಬೋದು, ಅಂದರೆ ಈ ಹಿಂದೆ ಕೆಲಸ ಮಾಡಿರುವಂಥ ಪ್ರತಿಯೊಂದನ್ನು ನೋಡಿಕೊಂಡು ಅವರು ಹೇಳಿದ್ದಾರೆ ಯಾವ ಥರ ನೋಡಿ ಆ, ಮಾರ್ಗಸೂಚಿಯನ್ನು ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೇವೆ ಅಂಥೇಳಿ. ಸರಿನಾ? ಅರ್ಜಿ ಹಾಕಿದಂಥ ಎಲ್ಲರಿಗೂ ಅಂತೂ ಹುದ್ದೆ ಕೊಡೋಕ್ಕಾಗೋದಿಲ್ಲ. ಬಟ್ ಯಾವ ಬೇಸ್ ಮೇಲೆ ಆ, ಒಂದು ಅಭ್ಯರ್ಥಿಗೆ ಅತಿಥಿ ಉಪನ್ಯಾಸಕರ ಹುದ್ದೆಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನನ್ನು ಜಾರಿಗೆ ಮಾಡ್ತೇವೆ. ಹಾಗೆ ಈ ಒಂದು ಗೈಡ್ಲೈನ್ ಆಗಿರ್ಬೋದು, ಇಡೀ ಒಂದು ನೇಮಕಾತಿ ಪ್ರೋಸೆಸ್ ನಾವು ಆಲ್ರೆಡಿ ಹೇಳಿದ ಹಾಗೆ ಡಿಸ್ಟಿಕ್ ಲೆವೆಲಲ್ಲಿ ನಡೆಯುತ್ತೆ. ಆಯಾ ನಿಮ್ಮ ಡಿಸ್ಟಿಕ್ ಯಾವ ಡಿಸ್ಟಿಕಲ್ಲಿ ಹಾಕಿರ್ತೀರಲ್ವ ಅದೇ ಡಿಸ್ಟಿಕಲ್ಲಿ ನಿಮ್ಮ ಸೆಲೆಕ್ಷನ್ ನಡೆಯುತ್ತೆ. ಅಲ್ಲಿನ ಮೈನಾರಿಟಿ ಆಫೀಸರ್ನ ನೀವು ಆಫೀಸ್ನ ನೀವೇನು ಮಾಡಬೇಕಾಗುತ್ತೆ, ವಿಸಿಟ್ ಮಾಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ, ಎಸ್ಪೆಷಲಿ ಅವರು ಬಹಳ ಒತ್ತನ್ನು ಕೊಡ್ತಾ ಇರೋದು ಗ್ರಾಮೀಣ ಪ್ರದೇಶದ ಶಾಲೆಗಳೇನಿದ್ದಾವೆ, ಜೊತೆಗೆ ಎಲ್ಲೆಲ್ಲಿ ಟೀಚರ್ಸ್ಗಳಿಲ್ಲ ಅಲ್ಲಿ ಅವರ ಫಸ್ಟ್ ಪ್ರಿಯಾರಿಟಿ ಆಗಿರುತ್ತೆ. ಹಾಗೆಯೇ ಈ ಒಂದು ನೀವೇನು ಮಾಡಬೇಕಾಗತ್ತೆ, ಯಾರ್ಯಾರು ಸೆಲೆಕ್ಟ್ ಆಗ್ತೀರಾ ಅಂತಹ ಅಭ್ಯರ್ಥಿಗಳು ನೋಡ್ತಾ ಇರ್ಬೋದು. ಏಳನೇ ಒಂದು ಸೀರಿಯಲ್ನ ನೇಮಕಗೊಂಡಂತಹ ಅತಿಥಿ ಉಪನ್ಯಾಸಕರು ಹಂಡ್ರೆಡ್ ರುಪೀಸ್ ಒಂದು ಬಾಂಡ್ ಪೇಪರ್ನ ಖರೀದಿ ಮಾಡಿಕೊಂಡು ಅದರಲ್ಲಿ ನೀವು ಬರೆದು ಕೊಡಬೇಕಾಗತ್ತೆ ದ್ಯಾಟ್ ಆಯಿತಾ, ಇಲ್ಲಿ ನಾವು ಅಪಾಯಿಂಟ್ ಆಗಿದ್ದೇವೆ, ಇಲ್ಲಿ ಕೆಲಸ ಮಾಡ್ತೇವೆ ಅಂತೇಳಿ ಅವ್ರು ಹೇಳ್ತಾರೆ ಕಂಟೆಂಟನ್ನು. ಅದನ್ನು ಬರ್ಕೊಂಡು ನೀವೇನು ಮಾಡಬೇಕಾಗತ್ತೆ, ಅವರಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆಯೇ ಈ ಥರ ನೀವೇನಾದರೂ ನೇಮಕಗೊಂಡ್ರೆ ಖಾಯಂ ಉಪನ್ಯಾಸಕರು ಬರುವವರೆಗೆ ಅಥವಾ ಸರ್ಕಾರ ಹೇಳುವವರೆಗೆ ನಿಮ್ಮ ಸರ್ವೀಸ್ ಅಲ್ಲಿರುತ್ತೆ. ಹಾಗೆ ನಿಮಗೆ ಯಾರ್ಯಾರು ಅಪಾಯಿಂಟ್ ಆಗ್ತಾರೆ ನಿಮಗೆ ನಿಗದಿಪಡಿಸಿದಿರುವಂಥ ಒಂದು ಹಾನರೇರಿಯಂ ಅಥವಾ ಗೌರವಧನವನ್ನು ಕೊಡ್ತಾರೆ. ಸೊ ವಿದ್ಯಾರ್ಹತೆ ಅರ್ಹತೆಯನ್ನು ಆಯ್ಕೆ ಮಾಡುವುದು, ಸಿ ಆ್ಯಂಡ್ ಆರ್ ಕಾರ್ಯಕಾರಿ ಆದೇಶ ಇವೆಲ್ಲವನ್ನ ಇದರಲ್ಲಿ ನಾವು ಕೊಟ್ಟಿದ್ದೇವೆ, ಓದ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆ ಅರ್ಜಿ ಫಾರಂ ನೋಡ್ತಾ ಇರ್ಬೋದು. ಆ, ನೀವು ಯಾವ ಡಿಸ್ಟಿಕ್ನಲ್ಲಿ ಅರ್ಜಿಯನ್ನು ಹಾಕ್ತೀರಾ ಆ ಡಿಸ್ಟಿಕ್ನ ಹೆಸರು ಬರೀರಿ. ಹಾಗೆ ನಿಮ್ಮ ಒಂದು ಫೋಟೋವನ್ನು ಅಂಟಿಸ್ಬೇಕಾಗತ್ತೆ. ನಿಮ್ಮ ಟೋಟಲ್ ಡೀಟೆ ಡೀಟೇಲ್ಸನ್ನು ಇಲ್ಲಿ ಹಾಕಿ ಆ, ಪ್ರತಿಯೊಂದನ್ನು ಆಯಿತಾ. ಫೈನಲಿ ನಿಮ್ಮ S S L C marks ಕಾರ್ಡ್ಲಿಂದ ಹಿಡ್ಕೊಂಡು ನಿಮ್ಮ ಹತ್ರ ಏನೇನಿದೆ ಟೋಟಲಿ ಟೀಚರ್ ಅಥವಾ ಉಪನ್ಯಾಸಕರ ಹುದ್ದೆಯನ್ನು ಪಡೆಯೋದಕ್ಕೆ ಇವೆಲ್ಲವನ್ನು ಲಗತ್ತಿಸಬೇಕಾಗತ್ತೆ. ಅಟೆಸ್ಟೇಷನ್ ಮಾಡಿ, ಸೆಲ್ಫ್ ಅಟೆಸ್ಟೇಷನ್ ಅಂತ ಹೇಳಿದ್ದಾರೆ. ಹಾಗೆಯೇ ಈ ಹಿಂದೆ ಎಲ್ಲಾದರೂ ವರ್ಕ್ ಮಾಡಿದರೆ, ಎಸ್ಪೆಷಲಿ ಸರ್ಕಾರಿಗಳಲ್ಲಿ ವರ್ಕ್ ಮಾಡಿದರೆ, ಪ್ರೈವೇಟಲ್ಲಿ ವರ್ಕ್ ಮಾಡಿದರೆ ಅದನ್ನೆಲ್ಲ ಡೀಟೇಲ್ಸನ್ನು ನೀವು ಕೊಟ್ಟು ನೀವೇನು ಮಾಡಬೇಕಾಗತ್ತೆ, ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಂಬಂಧಿಸಿರುವಂತಹ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ಗಳೇನಿದ್ದಾವೆ ಅಲ್ಲಿ ನೀವು ಸಬ್ಮಿಷನ್ ಮಾಡಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂತೆ ಈ ಮಾರ್ಗಸೂಚಿಗಳಾಗಿರ್ಬೋದು, ಸ್ಯಾಲರಿ ಎಷ್ಟಿರುತ್ತೆ, ಇದು ಖಂಡಿತ ಆ, ಇವತ್ತು ಅಥವಾ ನಾಳೆ ಆ, ಮಾರ್ಗಸೂಚಿ ಹೊರಡಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಅದು ಬಂದಿದ್ದೇ ಆಗಿದ್ದರೆ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ, ಅಲ್ಲಿ ನೀವು ನೋಡಿಕೊಂಡು ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳ್ತಾ thank you for listening. I hope ಈ ವಿಡಿಯೋದಿಂದ ನಿಮಗೆ ಬಹಳಷ್ಟು ಮಾಹಿತಿ ಸಿಕ್ಕಿದೆ ಅಂತೇಳಿ ಭಾವಿಸ್ತೇವೆ. ಇದೇ ರೀತಿಯ ಮಾಹಿತಿ ಪಡೆಯೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you.